Hi everyone, AARIV Technologies YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಯಾರೆಲ್ಲರೂ ರೋಬೋಟಿಕ್ಸ್ಗೆ ಇನ್ನೂ ಬಿಗಿನರ್ಸು, ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿ ತಮ್ಮದೇ ಆದ ಚಿಕ್ಕ ಚಿಕ್ಕ ರೋಬೋಟಿಕ್ ಮಾಡ್ಯೂಲ್ಸ್ ಬಿಲ್ಡ್ ಮಾಡಬೇಕು ಅಂತ ಇಷ್ಟಪಡ್ತೀರೋ, ಸ್ಕೂಲ್ ಕಾಂಪಿಟೇಷನ್ಸಲ್ಲಿ, ಪ್ರಾಜೆಕ್ಟ್ ಎಕ್ಸಿಬಿಷನ್ಸಲ್ಲಿ ತಾವು ಮಾಡಿರೋ ಮಾಡ್ಯೂಲ್ಸ್ನ ಡೆಮಾನ್ಸ್ಟ್ರೇಟ್ ಮಾಡಬೇಕು ಅಂತ ಇಷ್ಟಪಡ್ತೀರೋ, ನಿಮ್ಮೆಲ್ಲರಿಗೂ ಇದು ರೈಟ್ ಪ್ಲ್ಯಾಟ್ಫಾರ್ಮ್. ಸೊ ನಾವಿಲ್ಲಿ ರೋಬೋಟಿಕ್ಸ್ ಅಂದರೆ ಏನು, ರೋಬೋ ಬಿಲ್ಡ್ ಮಾಡೋದು ಹೇಗೆ, ಅದಕ್ಕೆ ಬೇಕಾಗಿರೋ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್, ಡಿವೈಸಸ್ ಯಾವ್ಯಾವುದು, ಮತ್ತು ಅದರಲ್ಲಿ ಯೂಸ್ ಮಾಡೋ ಮೈಕ್ರೋ ಕಂಟ್ರೋಲರ್ ಯಾವುದು, ಹಾಗೂ ಅದನ್ನು ಪ್ರೋಗ್ರಾಮಿಂಗ್ ಮಾಡೋ ವಿಧಾನ ಏನು, ಮತ್ತು ಇವೆಲ್ಲವನ್ನು ಒಟ್ಟುಗೂಡಿಸಿ ಒಂದು ರೋಬೋ ಕೈಯಲ್ಲಿ ಯೂಸ್ಫುಲ್ ಆಗಿರೋ ಒಂದು ಕೆಲಸವನ್ನು ಮಾಡಿಸೋದು ಹೇಗೆ, ಇದಿಷ್ಟನ್ನು ನಾವಿಲ್ಲಿ ಸಿಂಪಲಾಗಿ ಕನ್ನಡದಲ್ಲೇ ಕಲಿಯೋಣ ಬನ್ನಿ. ಸೊ ನಮಗೆ ರೋಬೋ ಅಂದ ತಕ್ಷಣ ಒಂದು ಪಿಕ್ಚರ್ ಕಣ್ಮುಂದೆ ಬರುತ್ತೆ ಅಲ್ವಾ? ಒಂದು ಮೆಟ್ಯಾಲಿಕ್ ಬಾಡಿ, ಮನುಷ್ಯನನ್ನೇ ಹೋಲುತ್ತೆ ಸಾಮಾನ್ಯವಾಗಿ, ಮತ್ತು ಹಲವಾರು ಎಲೆಕ್ಟ್ರಾನಿಕ್ ಚಿಪ್ಸ್ ಯೂಸ್ ಮಾಡಿ ಡಿಸೈನ್ ಮಾಡಿ ಪ್ರೋಗ್ರಾಮ್ ಮಾಡಿರುವಂಥ ಒಂದು ಮೆಷಿನ್. ಹಾಗಾದರೆ ನಾವು ದಿನನಿತ್ಯ ಬಳಸೋ ಮೆಷಿನ್ಗಳು ಅಂದರೆ ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ನಮ್ಮ ಫ್ರಿಜ್, TV, mobile ಇವಾಗಿರ್ಬೋದು. ಇವುಗಳಿಗೂ ರೋಬೋಗೂ ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಅಂದರೆ ಈ ರೋಬೋ ತಾನಿರೋ ವಾತಾವರಣವನ್ನು ಗ್ರಹಿಸುತ್ತೆ, ಅಂದರೆ ಸೆನ್ಸ್ ಮಾಡುತ್ತೆ. ಆ ಸೆನ್ಸ್ ಮಾಡಿರೋ ಡೇಟಾದ ಪ್ರಕಾರ ತಾನು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡುತ್ತೆ. ಆ ಪ್ಲ್ಯಾನಿನ ಪ್ರಕಾರ ತನ್ನ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡುತ್ತೆ, ಅಂದರೆ ಆ ಕೆಲಸವನ್ನು ಅದು ನಿರ್ವಹಿಸುತ್ತೆ. ಅಂದರೆ ಇದು ಇಂಟೆಲಿಜೆಂಟ್, ಮನುಷ್ಯ ಸಹಜವಾದ ಕೆಲಸಗಳನ್ನು ಮಿಮಿಕ್ ಮಾಡೋ, ಅಂದರೆ ಕಾಪಿ ಮಾಡೋ ಒಂದು ಮೆಷಿನ್ ರೋಬೋ. ಆದರೆ ನಮ್ಮನೆಯಲ್ಲಿ ಇರುವಂಥ ಬೇರೆ ಮೆಷಿನ್ಗಳು ಮನುಜ ಸಹಜವಾದ ಕೆಲಸಗಳನ್ನು ಮಾಡೋದಿಲ್ಲ. ನಾವು ಏನಕ್ಕೆ ಡಿಸೈನ್ ಮಾಡಿರ್ತೀವೋ ಅಷ್ಟೇ ಕೆಲಸವನ್ನು ತಾವು ಮಾಡುತ್ತೆ. ಹಾಗಾಗಿ ಈ ಸೆನ್ಸ್, ಪ್ಲ್ಯಾನ್ ಆ್ಯಂಡ್ ಆ್ಯಕ್ಟ್ ಇವೇ ಒಂದು ರೋಬೋವನ್ನು ಬೇರೆ ಎಲೆಕ್ಟ್ರಾನಿಕ್ ಉಪಕರಣಗಳಿಗಿಂತ ಭಿನ್ನವಾಗಿ ಕಾಣೋ ಹಾಗೆ ಮಾಡುತ್ತೆ. ಮತ್ತು ಇವೆಲ್ಲವನ್ನು ನಾವು ಒಂದು ಎಕ್ಸಾಂಪಲ್ ಮೂಲಕ ಅರ್ಥ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಅದನ್ನು ನಾವು Next Video ದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹೆಚ್ಚು ಹೆಚ್ಚು ಜನಕ್ಕೆ ಈ ವಿಡಿಯೋವನ್ನು ತಲುಪಿಸಿ. Thank you.